Hi friends, good morning, welcome back to my channel Rani Kannada vlogs. ನಾನು ಇಷ್ಟೊತ್ತಾದರೂ ಮಲ್ಕೊಂಡಿದ್ದೀನಿ. ಅದೇ ನನ್ನ ಗಂಡನ ಮನೇಲಾದರೆ ಇಷ್ಟೊತ್ತವರೆಗೂ ಮಲ್ಕೊತಾ ಇರಲಿಲ್ಲ. ಸುಮಾರು ಎಂಟು ಎಂಟೂವರೆ ಆಗಿತ್ತು. ಇವಾಗ ತಾನೇ ಎದ್ದೆ ನಾನು. ಇವತ್ತು ಬಂದು ಗುರುವಾರ, ನಾಳೆ ಬೇರೆ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತ ಇನ್ನು ಶುಕ್ರವಾರನೇ ಬರಲಿ ಅಂತ ವೆಯ್ಟ್ ಮಾಡ್ತಾನೇ ಇದ್ದೀನಿ. ಇಲ್ಲಾದರೆ ಏನು ಕೆಲಸ ಇರಲ್ಲ ಫ್ರೆಂಡ್ಸ್. ಇಲ್ಲಿ ತವ್ರ ಮನೆಗೆ ಏನು ಕೆಲಸ ಇರುತ್ತೆ? ಅವರು ನಮಗೆ ಕೊ ಅಡುಗೆ ಮಾಡಿಕೊಟ್ಟಿದ್ದು ನಾನು ಉಂಡು ಹೋಗಿ ಬಂದಿರೋಳು ಅಲ್ವಾ. ನನಗಿನ್ನೇನು ಕೆಲಸ ಇರುತ್ತೆ? ಬಂದಿದ್ದೀನಿ ಅಂದರೆ ಒಂದೆರಡು ದಿನ ಫ್ರೀಯಾಗಿರಬೇಕು. ಇದ್ಬಿಟ್ಟು ನಮಗೆ ಎಷ್ಟು ದಿನ ರೆಸ್ಟ್ ಬೇಕು ಅನಿಸುತ್ತೆ, ರೆಸ್ಟ್ ತೊಗೊಂಬಿಟ್ಟು ಹೋಗೋದು ಅದೇ ಇರುತ್ತೆ. ಏನು ಕೆಲಸ ಇರಲೇ ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಇನ್ನೇ ನಮ್ಮ ಮನೆಗೆ ಹೋದಾಗ ಇದ್ದಿದ್ದೇ ಅಲ್ಲ ಫ್ರೆಂಡ್ಸ್, ಇದ್ದಿದ್ದೇ ಬೆಳಗ್ಗೆ ಎದ್ದೇಳೋದು, ಬಾಗಿಲು ತೊಳೆಯೋದು, ಕಸ ಗುಡಿಸೋದು, ಮನೆ ತೊಳೆಯೋದು, ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು, ಇದ್ದಿದ್ದೇ ಎಲ್ಲ ಕೆಲಸ. ಇನ್ನೇನು ನಾವೇ ಮಾಡಬೇಕು, ಯಾರೂ ಬಂದು ಮಾಡೋದಿಲ್ಲ. ಹಂಗಾಗಿ ಹೆಣ್ಮಕ್ಳಿಗೆ ಯಾರೂ ಸ್ಟ್ರೆಸ್ ಕೊಡೋದಿಲ್ಲ ಅಂತ ಅದಕ್ಕೆ ಕೊಡೋದಿಲ್ಲ ಅನಿಸುತ್ತೆ. ಹೆಣ್ಮಕ್ಳು ಬಂದಾಗ ಮನೆಗೆ ಆರಾಮ್ಸೆ ಇದ್ದೋಗಲಿ ಅಂತಲೇ ಆರಾಮಾಗಿ ಬಿಟ್ಬಿಡ್ತಾರೆ ಅಂತ ಅಂತ ಕಾಣುತ್ತೆ. ಯಾಕಂದರೆ ಗಂಡು ಮನೆ ಅಷ್ಟೇ ಸ್ಟ್ರೆಸ್ ಸ್ಟ್ರೆಸ್ ಇರುತ್ತೆ, ನಾವೇ ಮಾಡಬೇಕು, ಬೇರೆ ಯಾರೂ ಮಾಡೋಕೆ ಮಾಡೋದಕ್ಕಾಗೋದಿಲ್ಲ. ಇಲ್ಲಾಂದರೆ ನಾವು ಯಾವಾಗ ಬೇಕಾದರೂ ಎದ್ದೇಳ್ಬೋದು, ಯಾರೂ ಕೇಳೋದಿಲ್ಲ ಬಿಡು, ಏನೋ ಒಂದೆರಡು ದಿನ ಇದ್ದಾಳೆ ಆರಾಮಾಗಿ ಮಗಳು ಮಲ್ಕೊಂಡಿದ್ದು ರೆಸ್ಟ್ ತಗೊಳ್ಳಿ, ಅಲ್ಲಿ ಇದ್ದಿದ್ದೇ ಮಾಡೋದು ಅನ್ನೋ ಥರ. ನಮ್ಮ ಮನೇಲಾದರೆ ಒಂದೇ ಸಮನೆ ಎದ್ದೆಲ್ಲ ಕೆಲಸ ಮಾಡಿ ಮಾಡಿ ಸಾಕಾಗೋಗ್ಬಿಡೋದು. ನನಗಂತೂ ಎದೆ ನೋವೆಲ್ಲ ಬಂದ್ಬಿಡೋದು, ಸುಸ್ತಾಗ್ಬಿಡೋದು, ತುಂಬ ಆಯಾಸ ಆಗ್ಬಿಡೋದು. ಅದು ಬೇರೆ ಒಂದು ಸುಮಾರು ನನಗೆ ಒಂದು ಒಂದು ಒಂದೂವರೆ ವರ್ಷದಿಂದ ನನಗೆ ತಿಂಗಳ ತಿಂಗಳ ಮೆನ್ಸಸ್ ಅಂದರೆ ವಿಪರೀತ ಬ್ಲೀಡಿಂಗ್ ಹೋಗೋದು. ಅದರದ್ದು ಒಂದು ಸ್ವಲ್ಪ ನನಗೆ ಬ್ಲೀಡಿಂಗ್ ಹೋಗಿ ಜಾಸ್ತಿ ನನಗೆ ಹುಷಾರು ಬೇರೆ ಇರಲಿಲ್ಲ, ಮೈಯ ವಿಪರೀತ ರಕ್ತ ಬ್ಲಡ್ ಹೋಗ್ಬಿಟ್ಟಿತ್ತು. ಟ್ರೀಟ್ಮೆಂಟೆಲ್ಲ ತಗೊಂಡೆ, ತಗೊಂಡ್ರೂ ಕೂಡ ಅದು ಹೋಗಿರೋ ಬ್ಲಡ್ ರಿಕವರ್ ಆಗಬೇಕಲ್ಲ ಫ್ರೆಂಡ್ಸ್. ಈಗ ಕಂಟ್ರೋಲ್ ಆಗುತ್ತೆ, ಆಗ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಕಂಟ್ರೋಲೇ ಆಗುತ್ತೆ ಅಂತಲೇ ಒಂದು ಸ್ವಲ್ಪ ದಿನ ಟೈಮ್ ಸ್ಪೆಂಡ್ ಮಾಡಿದೆ. ಹಂಗಾಗಿ ನನ್ನ ಮೈಯಲ್ಲಿ ಬ್ಲಡ್ ಬೇರೆ ಇರಲಿಲ್ಲ. ನಾವು ಊರಿಗೆ ಹೋದಾಗ ಮಾಡೋದು ಇದ್ದಿದ್ದೇ ಕೆಲಸ ಅಲ್ವಾ. ತುಂಬ ಸ್ಟ್ರೆಸ್ ಅನ್ಸೋದು ನಂಗೆ ನಮ್ಮೂರಲ್ಲಿದ್ದಾಗ, ಗಂಡನ ಮನೇಲಿದ್ದಾಗ. ಏನು ಮಾಡೋದಕ್ಕಾಗುತ್ತೆ? ಇಲ್ಲಾದರೆ ಒಂದೆರಡು ದಿನ ಆರಾಮಾಗಿದ್ದು ಯಾವಾಗ ಬೇಕಾದರೂ ಎದ್ದೇಳ್ಬೋದು, ಎಷ್ಟೊತ್ತು ಬೇಕಾದ್ರೂ ಇದು ಮಾಡ್ಬೋದು, ತಿಂಡಿ ತಿಂದು ಹೋಗ್ಬೋದು. ತಿಂಡಿ ಆದ ತಕ್ಷಣ ಏನೇ ತಿಂಡಿ ಕರೆದ್ರು ನಾನು ಅವಾಗ ತಾನೇ ಅವಾಗ ಎದ್ದೆ. ತಕ್ಷಣಕ್ಕೆ ಸ್ನಾನ ಮಾಡ್ಕೊಳ್ಳೋಣ ಅಂತಂದರೆ ಬ್ರಷ್ ಮಾಡಿಬಿಟ್ಟು ಆಮೇಲೆ ತಿಂಡಿ ತಿಂದು ಸ್ನಾನ ಮಾಡಿದರೆ ಆಗುತ್ತೆ ಅಂತೇಳ್ಬಿಟ್ಟು ಅದೇ ಸ್ವಲ್ಪ ನಿಧಾನ ಮಾಡಿದೆ ನಾನು. ನನಗೆ ಎದ್ದೇಳೋಕ್ಕೆ ಮನಸ್ಸಿರಲಿಲ್ಲ. ಯಾಕಂದರೆ ಇಲ್ಲಿಂದ ಚಿಕ್ಕಣ್ಣನ ಮನೆಗೆ ಮತ್ತು ಇಲ್ಲಿಗೆ ಬರೋದೇ ನಮಗೆ ದೊಡ್ಡ ಇದು. ತುಂಬ ನಡೆದು ನಡೆದು ಸಾಕಾಗುತ್ತೆ ಅಂದರೆ ಸ್ವಲ್ಪ ವಾಕ್ ಆದಂಗೆ ಆಗುತ್ತೆ, ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತೇಳ್ಬಿಟ್ಟು ನಾನು ವೆದರೆಲ್ಲ ಕ್ಯಾಪ್ಚರ್ ಮಾಡೋಣ ಇದ್ದಿದ್ದಷ್ಟು ವೀಡಿಯೋಗೆ ಅಂತೇಳ್ಬಿಟ್ಟು ನಾನು ನಡ್ಕೊಂಡೇ ಓಡಾಡ್ತಿದ್ದೆ. ಅಣ್ಣ ಅಣ್ಣನ ಮಕ್ಳು ಯಾರಾದರೂ ಬಿ ಅಲ್ಲಿ ಬಿಡ್ರಿ ಅಂದರೆ ಬಿಟ್ಟಿರೋರು, ಅಲ್ಲಿಂದ ಇಲ್ಲಿಗೆ ಕರ್ಕೊಂಬರ್ರಿ ಅಂದರು ಕರ್ಕೊಂಬಂದಿರೋರು. ನೀವು ನೋಡ್ಬೋದು ನನ್ನ ಮಗಳದಲ್ಲೇ ಸ್ನಾನ ಆಗಿತ್ತು. ನಾನು ಎದ್ದೇಳೋ ಅಷ್ಟೊತ್ತಿಗೆ ಅವಳು ಸ್ನಾನ ಮಾಡ್ಕೊಂಡಿದ್ಲು. ನಾನು ಸ್ನಾನ ಮಾಡಬೇಕು, ತಿಂಡಿ ತಿಂದು ಬ್ರಷ್ ಮಾಡಿಬಿಟ್ಟು ತಿಂಡಿ ತಿಂದಾದಮೇಲೆ ಸ್ನಾನ ಮಾಡೋಣ ಅಂತ ಅಂದ್ಕೊಂಡೆ.
ಇವತ್ತು ಚಿಕ್ಕಣ್ಣ ಮನೆಗೆ ಹೋಗಲಿಲ್ಲ ಫ್ರೆಂಡ್ಸ್, ಯಾಕಂದರೆ ಇವತ್ತು ಓಡಾಡಿ ಓಡಾಡಿ ಸಾಕಾದಂಗೆ ಆಗ್ಬಿಟ್ಟಿತ್ತು ನನಗಂತೂ. ನಿನ್ನೆ ಮೊನ್ನೆ ಎಲ್ಲ ಅಲ್ಲೇ ಇದ್ದೆ, ಅಲ್ಲೇ ವ್ಲಾಗ್ಸ್ ಮಾಡಿದ್ದೀನಿ, ಅವ್ರದ್ದು ವೀಡಿಯೋಸ್ ಇದ್ದಾವೆ, ಚೆಕ್ಔಟ್ ಮಾಡಿ.
ಸ್ನಾನ ಆಯ್ತಾ? ಅಲ್ಲೊಂದು ಟಾಪ್ ಐತೆ ನೋಡಿ, ಒರೆಸ್ಕೊ.
ಚಿಕ್ಕಣ್ಣ ಮನೆಗೆ ಹೋಗಿದ್ದು ಎಲ್ಲ ವೀಡಿಯೋಸ್ ಹಾಕಿದ್ದೀನಿ.
ಬಟ್ಟೆ ಐತೆ ನೋಡಿ, ತಗೊಂಡು ಒರ್ಸ್ಕೊ.
ಹಂಗಾಗಿ ಇವತ್ತೊಂದಿನ ರೆಸ್ಟ್ ತಗೊಳ್ಳೋಣ, ನಾಳೆ ಬೇರೆ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅಂತಂದರೆ ಅಲ್ಲೊಂದು ಸ್ವಲ್ಪ ಮಾರ್ಕೆಟು ಅದು ಇದು, ಆ ಸಿಟಿ ಬಸ್ಸೆಲ್ಲ ಕ್ಯಾಪ್ಚರ್ ಮಾಡಬೇಕು, ಕ್ಯಾಚ್ ಮಾಡಬೇಕು, ಅದೊಂದು ಸ್ವಲ್ಪ ಸ್ಟ್ರೆಸ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಇವತ್ತೆಲ್ಲ ರೆಸ್ಟ್ ತಗೊಂಡೆ, ಎಲ್ಲೂ ಹೊರಗಡೆ ಹೋಗಲಿಲ್ಲ. ತಿಂಡಿ ಆದಮೇಲೆ ನಾನು ಸ್ನಾನ ಮಾಡ್ಕೊಂಡು ನಾನು ಮನೇಲೇ ಆರಾಮಾಗಿ ಇದ್ಬಿಡೋಣ, ಒಂದು ಸ್ವಲ್ಪ ನಿದ್ದೆ ಮಾಡೋಣ ಚೆನ್ನಾಗಿ ಅಂತೇಳಿ ತಲೆ ಇಟ್ಟ ತಕ್ಷಣ ನಂಗೆ ನಿದ್ದೆ ಬರ್ತಾಯಿತ್ತು. ನನಗೂ ನನ್ನ ಮಗಳಿಗೂ ತಿಂಡಿ ಬೇಡ, ತೀರ್ಥ ಬೇಡ, ಏನು ಬೇಡ, ನೀರು ಬೇಡ, ನಂಗೆ ಮಲ್ಕೊಳಕ್ಕೆ ಬಿಟ್ಟರೆ ಸಾಕಪ್ಪ ಅನಿಸ್ಬಿಟ್ಟಿತ್ತು. ಅಷ್ಟು ಸ್ಟ್ರೈನ್ ಆಗಿಬಿಟ್ಟಿತ್ತು. ಸುಮ್ಮನೆ ಬಿಟ್ಬಿಟ್ಟು ಸುಮ್ಮನೆ ಮಲ್ಕೊತಾ ಇದ್ವಿ ಹಂಗೆ, ಅಷ್ಟು ನಿದ್ದೆ, ಅಷ್ಟು ಟಯರ್ಡ್ ಆಗಿಬಿಟ್ಟಿತ್ತು. ಒಂದೇ ಸಮನೆ ಊರಿಂದ ಬಂದು ಆಮೇಲೆ ಒಂದೇ ಸಮನೆ ಅಣ್ಣ ಆ ಅಣ್ಣನ ಮನೆ ಈ ಅಣ್ಣನ ಮನೆ ಅಂತ ಓಡಾಡಿ ಸ್ಟ್ರೆಸ್ ಅಂತ ಅನಿಸ್ತಿತ್ತು. ಮಲ್ಕೊಂಡಿದ್ರೆ ನಿದ್ದೆ ಹಂಗೆ ಬರೋದು. ನಮ್ಮೂರಲ್ಲಿ ನಿದ್ದೆನೇ ಬರ್ತಾಯಿರಲಿಲ್ಲ ನಮಗೆ. ನನ್ನ ಮಗಳಂತೂ ಸ್ವಲ್ಪ ನಿದ್ದೆ ಅಂದರೆ ಅವಳು ಮಧ್ಯಾಹ್ನದ ಹೊತ್ತು ಅಷ್ಟಾಗಿ ನಿದ್ದೆನೇ ಮಾಡ್ತಿರಲಿಲ್ಲ ಪಾಪ. ಅವಳು ತಲೆ ಇಟ್ಟ ತಕ್ಷಣ ನಿದ್ದೆ ಹೋಗ್ಬಿಡ್ತಿದ್ಲು. ಇವತ್ತೆಲ್ಲ ಅವಳನ್ನ ಮಲ್ಕೊಳ್ಳೋದು ನೋಡಿ ನಾನು ಎಬ್ಬರಿಸ್ತಾನೆ ಇರಲಿಲ್ಲ, ಹಂಗೆ ಮಾತು ಮಾತಾಡ್ತಾನೆ ನಿದ್ದೆ ಹೋಗ್ತಾಯಿದ್ಲು. ಬೆಳಗ್ಗೆಯಿಂದನೂ ಹಂಗೆ ಮಾಡಿದ್ಲು ಅವಳು. ನಾನು ಏನಕ್ಕೆ ಇವಳು ಹಿಂಗೆ ನಿದ್ದೆ ಹೋಗ್ತಾಯಿದ್ದಾಳೆ, ಊರಲ್ಲಿದ್ದರೆ ನಿದ್ದೆನೇ ಬರೋಲ್ಲ ನಿದ್ದೆನೇ ಬರೋಲ್ಲ ಅಂತ ಹತ್ತು ಹತ್ತುವರೆ ಹನ್ನೊಂದು ಗಂಟೆ ಆದರೂ ಬರೋಲ್ಲ ಅಂತ ಹೇಳ್ತಾಯಿದ್ಲು. ಇವಳು ಏನು ಹಿಂಗೆ ನಿದ್ದೆ ಮಾಡ್ತಾಯಿದ್ದಾಳೆ ಅಂತ ನಾನು ಮಲ್ಕೊಂಡು ಹಿಂಗೆ ತಲೆ ಇಟ್ಟು ಹಿಂಗೆ ತಲೆ ಇಟ್ಟರೆ ಹಂಗೆ ನಿದ್ದೆ ಗೊರಕೆ ಹೊಡೆಯೋಳು. ಅಮ್ಮ ಅಂತ ಹಿಂಗೆ ಇಮಿಡಿಯೇಟ್ಲಿ ಮಾತಾಡ್ಸೋಳು. ಮಾತಾಡ್ಸಿದ ತಕ್ಷಣ ಹಿಂಗೆ ಹಿಂದೆನೇ ನಿದ್ದೆ ಹೋಗ್ಬಿಡು, ಅಷ್ಟು ಅವಳಿಗೆ ಸ್ಟ್ರೈನ್ ಆಗಿಬಿಟ್ಟಿತ್ತು ಓಡಾಡಿ ಓಡಾಡಿ. ಹಿಂಗೆ ಒಂದು ಸಲ ಸಿಕ್ಬಿಟ್ರೆ ಎಲ್ಲೂ ಹೊರಗಡೆ ಹೋಗೋದಕ್ಕೆ ಆಗೋದಿಲ್ಲ, ಆ ಥರ ಚಾನ್ಸ್ ಸಿಕ್ಬಿಡುತ್ತೆ. ಸಿಕ್ಕರೆ ಮಾತ್ರ ಓಡಾಡ್ತಾನೆ ಇರಬೇಕು ಒಂದೇ ಸಮನೆ, ಮನಸ್ಸಿಗೆ ಮೈಗೆ ಸ್ಟ್ರೆಸ್ಸು ಸ್ಟ್ರೈನ್ ಎಲ್ಲ ಆಗಿಬಿಡ್ಬೇಕು. ಆ ಥರ ಒಂದು ಸಲ ಚಾನ್ಸ್ ಸಿಕ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ಅನಿವಾರ್ಯ ಓಡಾಡಲೇಬೇಕು, ಚಿಕ್ಕಣ್ಣನ ಮನೆಗೆ ದೊಡ್ಡಣ್ಣನ ಮನೆಗೆ ಓಡಾಡಲೇಬೇಕಾಗುತ್ತೆ. ಅಲ್ಲಿಗೆ ಇವತ್ತು ರೆಸ್ಟ್ ತಗೊಂಡ್ವಿ. ನಾಳೆನೇ ಉಳ್ಳ ಹೋಗ್ತೀವಲ್ವ ಚಾಮುಂಡಿ ಬೆಟ್ಟಕ್ಕೆ, ಆವಾಗಲೇ ಹೋಗಿ ಬರ್ತಾ ಮಾತಾಡ್ಸಿರ ಆಗುತ್ತೆ ಅಂತೇಳಿ. ಇಲ್ಲಿ ನನ್ನ ರುಟೀನಲ್ಲಿ ಏನೂ ಚೇಂಜಸ್ ಇಲ್ಲ ಫ್ರೆಂಡ್ಸ್. ಉಣ್ಣೋದು ತಿನ್ನೋದು ಮಲ್ಕೊಳ್ಳೋದು, ಹೋದರೆ ಅಣ್ಣನ ಮನೆ ಚಿಕ್ಕಣ್ಣನ ಮನೆ ದೊಡ್ಡಣ್ಣನ ಮನೆ ಅಂತ ಓಡಾಡಬೇಕಾಗತ್ತೆ ಅಷ್ಟೇ. ನಾನು ಈ ಇಲ್ಲಿ ಒಂದು ಏನಂದರೆ ಹೊರಗಡೆ ಹೋದಾಗ ಕ್ಯಾಪ್ಚರ್ ಮಾಡಿದ್ದೇನೆ ನಾನು ನಿಮ್ಗೆ ತೋರಿಸ್ಬೇಕಾಗುತ್ತೆ. ನಾನು ಮೈಸೂರು ಝೂ ಅಲ್ಲೆಲ್ಲ ಹೋಗಿಲ್ಲ, ಚಾಮುಂಡಿ ಬೆಟ್ಟಕ್ಕೆ ಹೋದರೆ ಅದೆಲ್ಲ ಕ್ಯಾಪ್ಚರ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ನನ್ನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ಬರೋ ವ್ಲಾಗಲ್ಲಿ ನಾನು ಸಿಗ್ತೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್.
ಕಡಲೆಕಾಯಿ ಜೊತೆಗೆ ನಮ್ಮದು ಟೈಮ್ ಪಾಸು. ಊಟ ಎಲ್ಲ ಆದಮೇಲೆ ಮಧ್ಯಾಹ್ನ ಕಡಲೆಕಾಯಿ ಕೊಟ್ಟಿದ್ದರು, ಕಡಲೆಕಾಯಿ ತಿಂದ್ವಿ. ಇಷ್ಟೇ ಇವತ್ತಿನ ನನ್ನ ಈ ವ್ಲಾಗ್.